ತಾವು ಏನೇ ಹಾಸ್ಪಿಟಲ್ಗೆ ಬಂದಿದ್ದೀರಿ, ಈ ಒಂದು ಪ್ರಕರಣ ಆಗಬಾರ್ದಾಗಿತ್ತು, ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ಮತ್ತು ತಾವೇನು 5 ದಿವಸ ಆಯ್ತು ಕಾಣುತ್ತೆ ಇವತ್ತಿಗೆ. ನಾನು ತಮಗೆಲ್ಲ ಗೊತ್ತಿರ್ಬೋದು, ನಿನ್ನೆ ಹೋಗಿ ನಮ್ಮ ಸಮಸ್ತ ನಮ್ಮ ಆ್ಯಕ್ಚುಲಿ ನಮ್ಮ ರೈತರು ಜಾಸ್ತಿ ಇದ್ದಾರೆ, ನಮ್ಮ ತಾಲೂಕಿನ ರೈತರು ಜಾಸ್ತಿ ಇದ್ದಾರೆ. ನಾನು ಹೋಗಿ ಅವರಿಗೆ ಏನು ಬೆಂಬಲ ಕೊಡ್ಬೇಕು ನಾನು ಕೊಟ್ಟು ಬಂದಿದ್ದೀನಿ. ಈಗ ತಾವು ಉಸ್ತುವಾರಿ ಬಗ್ಗೆ ಮಾತಾಡತ್ತಿದ್ದೀರಿ, ಶುಗರ್ ಉಸ್ತುವಾರಿ ಬಗ್ಗೆ ಮಾತಾಡ್ತೀರಿ, ನನಗೆ ಗೊತ್ತಿಲ್ಲ ಅವ್ರ ಸಾಹೇಬ್ರು ಎಲ್ಲಿದಾರೋ ಗೊತ್ತಿಲ್ಲ, ಯಾವ ಕೆಲಸ ಮ್ಯಾಗದಾರೋ ನನಗೆ ಗೊತ್ತಿಲ್ಲ. ದಯವಿಟ್ಟು ನೀವು ಈ ವಿಷಯದಾಗ ಈ ಇಂಥ ಸಿಚುವೇಶನ್ದಾಗ ಏನಾದರೂ ಒಂದು ಬೇರೆ ಕೇಳಕ್ಕೆ ಹೋದ್ರಿ, ನಾವು ಏನಾರೇ ಒಂದು ಹೇಳಿದೀವಿ ಅಂದ್ರೆ ತಪ್ಪಾಗಿಬಿಡ್ತೈತೆ.
ಸರ್, ಒಬ್ಬ ಜನಪ್ರತಿನಿಧಿಯಾಗಿ
ಅದಕ್ಕೆ ಈಗ ನಾನು ನನ್ನ ಪರ್ಸ್ನಲ್ಲಾಗಿ ನಾನು ಪೂರಾ ನಾ ಏನು MLA ಇದ್ರೂ ರೈತರ ಪರವಾಗಿದ್ದೀನಿ, ಅಪೋಸಿಷನ್ದಾಗಿದ್ರೂ ರೈತರ ಪರವಾಗಿದ್ದೀನಿ, ನಂದೇನು ಪ್ರಾಬ್ಲಮ್ ಇಲ್ಲ. ನಾನು ಯಾವತ್ತೂ ಈಗೂ ಇರ್ತೀನಿ,
ಸರ್, ಇವತ್ತಿನ ಟಿಪಿ
ದರ ಘೋಷಣೆಗೆ ಯಾಕೆಷ್ಟು ವಿಳಂಬ ಸರ್?
ಮುಂದೂ ಇರ್ತೀನಿ.
ನಿಮ್ಮ ಸರ್ಕಾರದ ನಿರ್ಧಾರಗಳು ಎಲ್ಲೋ ರೈತರ ಒಂದು ಸಂಕಷ್ಟಕ್ಕೆ ಕಾರಣ ಆಗ್ತಾ ಇದೆ ಅಂತ.
ಸರ್ ಇದೆಲ್ಲ ಬಿಡೋಣ ಸರ್.
ಅಲ್ಲ, ಇದು ನೋಡಿ, ನೀವು ಇದು sugar factory, private sugar factory ಇವೆಲ್ಲ, ಅದನ್ನು ದರ ನಿಗದಿ ಮಾಡುವಂಥ ಇದನ್ನು ಶುಗರ್ ಫ್ಯಾಕ್ಟ್ರಿ ಅವ್ರು ಮಾಡ್ತಾರೆ. ನಿಮ್ಮ ಒತ್ತಾಯ ಏನು ಅಂತಂದರೆ ಇದಕ್ಕೆ ಸರ್ಕಾರ ಮಧ್ಯ ಪ್ರವೇಶಿಸಬೇಕು, ಅವ್ರ ಶುಗರ್ ಮಾಲೀಕರನ್ನ ಕರಿಬೇಕು, ಒಂದು ರೈತರಿಗೆ ಅನುಕೂಲ ಆಗುವಂಥ ದರ ಇದನ್ನು ಮಾಡ್ಬೇಕಂತ ಅನ್ನೋದು ನಿಮ್ಮದು ರೈತರ ಬೇಡಿಕೆ. ಬಟ್ ಅದು ಒಂದು 5 ದಿವಸ ಆಗಬೇಕಾಗಿತ್ತು, ಯಾಕಾಗಿಲ್ಲ. ನಾನು ಇವತ್ತು ಸ್ವಲ್ಪ ಇವತ್ತು ರೈತರೆಲ್ಲ ಹೇಳಿದ್ದಾರೆ ನನಗೆ, ನಾನು ಸ್ವಲ್ಪ CM ಸಾಹೇಬ್ರಿಗೆ ಇವತ್ತು, ಯಾಕಂದರೆ ಈ ಒಂದು ಘಟನೆ, ವಿಷ ಕುಡಿದ ಘಟನೆ ನನ್ನ ಕ್ಷೇತ್ರದಾಗ ನಡೆದಂಥದ್ದು. ಯಾಕಂದ್ರೆ ಅಲಕ್ನೂರ್ದಾಗ ಅಂದ್ರೆ ನನ್ನ ಕಾನ್ಸ್ಟಿಟ್ಯೂನ್ಸಿ, ನನ್ನ ಏರಿಯಾದಾಗ ನಡೆದಿರೋಂಥದ್ದು. ನಾನು ಇವತ್ತು CM ಸಾಹೇಬ್ರಿಗೆ ಮಾತಾಡುವಂಥ ಪ್ರಯತ್ನ ಮಾಡ್ತೀನಿ.
ಸರ್, 2 ಗಂಟೆ ನಂತರ ಬಂದ್ರಿ, ಸಮೀಪವಾಗಿದ್ದರೂ ಕೂಡ ಎಲ್ಲೋ ರೈತರು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಏನಾಯಿತು?
2 ಗಂಟೆ ಆಯಿತು ಸರ್ ಈಗ ವಿಶೇಷ ಸೇವನೆ ಮಾಡಿ.
ಇಲ್ಲ, ನಾನು ಇವತ್ತು ತಮಗೆಲ್ಲ ಗೊತ್ತಿರ್ಬೋದು, ನಾನು ಸ್ವಲ್ಪ ಕಡಿಮೆ ಇವತ್ತು ಕಾರ್ಯಕ್ರಮ ಭಾಳ ಇರೋದ್ರಿಂದ ಮನೆಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬಂದೀನಿ ಅಷ್ಟೇ.
ಸರ್, ಈಗ
ನನಗೆ
ಸರ್
ಇವತ್ತು ಟಿಪಿ ಇದೆ ಸರ್, ಸತೀಶ್ ಜಾರಕಿಹೊಳಿ ಅವ್ರದ್ದು ಮದುವೆ ಸಮಾರಂಭಗಳಿಗೆ ಹೋಗ್ಲಿಕ್ಕೆ ಟೈಮ್ ಇದೆ, ರೈತರ ಕಡೆ ಬರ್ಲಿಕ್ಕೆ ಟೈಮ್ ಇಲ್ಲ ಅಂತೇಳಿ ರೈತರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಹಾಂ
ಸರ್ ದಯವಿಟ್ಟು ನನಗೆ ಕೇಳುವಂಥ ಕ್ವಶನ್ ಮಾತ್ರ ಕೇಳಿ
ಸರ್, ಈಗ ರೈತನಿಗೆ 8ರಿಂದ 10 ಲಕ್ಷ ರೂಪಾಯಿ ಸಾಲ ಇದೆ ಸರ್
ಸರ್, ಇನ್ನೊಂದು ಸರ್, CM ಅಭ್ಯರ್ಥಿ ಅಂತೇಳಿ ಒಂದು ಪೋರ್ಟ್ರೇಟ್ ಆಗ್ತಾ ಇದ್ದಾರೆ ಸರ್. CM ಅಭ್ಯರ್ಥಿ ಆಗಂತವ್ರು ಅಥವಾ CM ಸ್ಥಾನಕ್ಕಿರೋರು, ಹಾಂ ಸರ್, ರೇಸ್ನಲ್ಲಿರೋರು ರೈತರ ಹೋರಾಟ ಅದು ಅವ್ರ ಜಿಲ್ಲಾದಾಗಿರುವಂಥದ್ದು ಮಾಡಲಿಲ್ಲ ಅಂದ್ರೆ ಇನ್ನು ಜನಕ್ಕೆ ಏನು ಕೊಡ್ತಾರೆ?
ರೇಸ್ನಲ್ಲಿರೋರು.
ರಾಜ್ಯದ ಜನತೆಗೆ ಏನು?
ಸರ್ ದಯವಿಟ್ಟು ನೀವು ನನಗೆ ಸಂಬಂಧಪಟ್ಟಂಗೆ ಮಾತ್ರ ಕೇಳಬೇಕು, ನನಗೆ ಸಂಬಂಧಪಟ್ಟಂಗೆ ಮಾತ್ರ
ಸರಿ ಸರ್, ಈಗ 8 ಲಕ್ಷ ಸಾಲ, ಆಸ್ಪತ್ರೆ ಖರ್ಚು, ರೈತನ ಬಗ್ಗೆ ಹೇಳೋದಾದ್ರೆ ಏನು ಒಂದು ಭರವಸೆ ಕೊಡ್ತೀರಿ ಸರ್?
ಸರ್ ನೋಡ್ಕೊಳ್ತೀವಿ ನಾನು. ಯಾಕಂದ್ರೆ ನಮ್ಮ ಮನುಷ್ಯ ಅವನು, ಯಾಕೆ ನನ್ನ ಕೇಳ್ಕೊಂಡು ಇವನು ಗನ್ಮೆನ್ ಅದಾನಲ್ಲ, ಗನ್ಮೆನ್ ಅವ್ರ ಮಾಮ ಆಗ್ಬೇಕು ಅವನು.
ಹಾಂ ಸರ್, ಹಾಂ ಸರ್.
ನಾವು ನೋಡ್ಕೊಳ್ತೀವಿ, ನಾವೇನಾದರೂ ಮಾಡ್ತೀವಿ, ರೈತರು ನಾವು ಎಲ್ಲರೂ ಕೂಡ ಏನಾದರೂ ಮಾಡ್ತೀವಿ.
ಅಂದರೆ ಸರ್ ಹೇಳೋದೇನು ಸರ್ ನೀವು? ಅಂದರೆ ಏನಾದರೂ ಮಾಡ್ಕೊಳ್ತೇನೆ ಅಂದರೆ ಏನಾದರೂ ಪರಿಹಾರ ಏನಾದರೂ ಕೊಡ್ತೀರಾ ಅಥವಾ ಮತ್ತೇನು?
ನಾವು ಮಾಡ್ಕೋತಿದ್ದೀವಿ, ನಾವು ಮೊದಲಿಂದನೂ ಮಾಡ್ಕೋತಿದ್ದೀವಿ, ಮುಂದೂ ಮಾಡ್ಕೋತೀವಿ. ಅದ್ರ ಬಗ್ಗೆ ಅದನ್ನೇನು ಅವನು ಉಳಿಬೇಕಷ್ಟೇ, ನಮಗೆ
ಸರ್, ಇದು ಈ ರೈತರ ಪ್ರತಿಭಟನೆಗೆ ಸಂಬಂಧಪಟ್ಟಂಗೆ ಸರ್,
ಹಾಂ ಸರ್, ಸರಿ
ಅವನ ಜೀವ ಉಳಿಬೇಕು.
ಈಗ ರೈತರಿಗೆ ಸಂಬಂಧಪಟ್ಟಂಗೆ ಈಗ ನಿಮ್ಮದೇ ಸರ್ಕಾರ ಇರೋದು, ಸರ್ಕಾರ ಗಮನಕ್ಕೆ ಏನು ತೊಗೊಂಬರ್ತೀರಾ, ಯಾರಿಗೆ ಇದು ನೀಡ್ತೀರಾ?
ಸರ್, CM ಜೊತೆ ಮಾತಾಡ್ತೇನೆ.
ಮಾತಾಡಿ sir.
ಯಾಕಂತಂದ್ರೆ ನಾನು ಒಬ್ಬ ಮೂಲತಃ ರೈತ. ಅವರು ಏನು ಇವತ್ತು ಧರಣಿ ಕೂತಾರಲ್ಲ, ಧರಣಿ ಕೊಂಡತ್ರೊಳಗೆ ಅದು ಅವ್ರ ಇದನ್ನೈತಿ. ಯಾಕಂದ್ರೆ ನಾವು ಈಗ ಸುಮಾರು 20 ವರ್ಷದಿಂದ ನೋಡ್ಕೊತ ಬರ್ತಾ ಇದ್ದೀವಿ. ಯಾವ ಸಾಲದಾಗ ಎಷ್ಟು ಬಿಲ್ ಕೊಟ್ಟಾರು, ಈ ಸಾಲದಾಗ ಎಷ್ಟು ಬಿಲ್ ಕೊಟ್ಟಾರು, ನಡಬಾರಕ್ಕೆ ಎಷ್ಟು ಹೆಚ್ಚು ಮಾಡ್ಕೊತ ಬಂದಾರು, ಎಷ್ಟು ಕೊಡಬೇಕಾಗಿತ್ತು. ಇದನ್ನ ಬಿಟ್ಟು ಇನ್ನು ಉಳ್ಕಾದ್ರ ಇದನ್ನು ನೋಡಿದ್ರೆ ನಮಗೆ ಇವತ್ತು ರೈತ ಒಬ್ಬ ನಾಟಿ ಮಾಡೋ ಬೆಳೆ ಮಾಡೋಕೆ ಹೋಗ್ಬೇಕಾದ್ರೆ ಎಷ್ಟು ಖರ್ಚಾಕೈತಿ. ನಾನು ಒಬ್ಬ ರೈತ, ನಾನು ಟ್ರ್ಯಾಕ್ಟರ್ ಹೊಡೆದ ಹೋದೀನಿ, ನೀರು ಹಾಸಿದ ಹೋದನಿ, ಮಡಿ ಕಟ್ಟಿದ ಹೋದನಿ, ಬಾಯ್ಗಟ್ಟೆ ಅಂದ್ರೆ ಏನು ಗೊತ್ತೈತಿ ನನಗೂ, ಪ್ರತಿಯೊಂದು ನನಗೂ ಆ ಸಿಸ್ಟಮ್ ಏನು ಅನ್ನೋದು ಗೊತ್ತೈತಿ.
ಸರ್, ನಿಮ್ಮ ಮೇಲೆ ನಿರೀಕ್ಷೆ ಇದೆ ಸರ್ ರೈತರದ್ದು.
ಡೆಫಿನೆಟ್ಲಿ ಡೆಫಿನೆಟ್ಲಿ.
ಸರ್, ಎಲ್ಲೋ ಒಂದ್ ಕಡೆ ಹೋರಾಟದಲ್ಲಿ ಈ ರೀತಿ ಒಂದು ಅವಘಡ ಅಥವಾ ಈ ರೀತಿ ಒಂದು ಆಗಬಾರ್ದಿತ್ತು, ಆಯ್ತು ಸರ್, ಇದಕ್ಕೇನು ಹೇಳ್ತೀರಿ? ಅವ್ರಿಗೇನ ಧೈರ್ಯ ತುಂಬ ಕೆಲಸ ಏನು ಮಾಡ್ತೀರಿ
ಅದೇ ಅದೇ ಅಲ್ಲ, ನಾನು ಅವ್ರ ಮದರ್ ಇದ್ದರು, ಅವರ ಮದರ್ ಇದ್ರು, ಸ್ವಂತ ಮದರ್ ಇದ್ದರು ಅವ್ರು.
ಅವ್ರಿಗೆ ಬಿಟ್ಟ ರೈತ ಸಮುದಾಯಕ್ಕೆ?
ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು ತಾವು ರೈತರಿಗೆ ಹೇಳ್ಬೇಕು, ಇಂಥವೆಲ್ಲ ಮಾಡ್ಕೊಳ್ಬಾರ್ದು, ಇಂಥವೆಲ್ಲ ಮಾಡ್ಕೊಬಾರ್ದು.
ಹಾಂ,
ಯಾಕಂದ್ರೆ ಹೋರಾಟ ಮಾಡ್ಬೇಕಂತಂದ್ರೆ ನಾವು ಯಾವತ್ತೂ ನಾವು ಸ್ಟ್ರಾಂಗ್ ಇರಬೇಕಾಗತ್ತೆ. ಯಾಕಂದ್ರೆ ಹೋರಾಟದಿಂದ ನಮಗೆ ಪರಿಹಾರ. ಇವತ್ತು ಈ 100% ನಿಲ್ತೀನಿ, 100% ನಿಲ್ತೀನಿ, ಅದ್ರಾಗೇನು ಎರಡು ಮಾತನೇ ಇಲ್ಲ.
ರೈತರಿಗೆ ಬೆನ್ನೆಲುಬಾಗಿ ನಿಲ್ತೀರಾ ಅಂತ. Thank you.
Okay sir, thank you sir.
Okay, thank you, thank you.